ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಲೇಜಲ್ಲಿ ಎಲೆಕ್ಷನ್ ರಿಸಲ್ಟ್ನ ಕಾಯ್ತಾ ಇರ್ತಾರೆ. ಆಗ ಮೈಕಲ್ಲಿ ಅಮೂಲ್ಯ ಅವರಿಗೆ 10 ಮತಗಳ ಮುನ್ನಡೆ ಅಂತ ಘೋಷಣೆ ಮಾಡ್ತಾರೆ. ವಲ್ಲಭ ಅವರಿಗೆ ಹಿನ್ನಡೆ ಅಂತಾರೆ. ವಲ್ಲಭ ಅವರು ಈಗ 5 ಓಟುಗಳ ಮುನ್ನಡೆಯಲ್ಲಿದ್ದಾರೆ ಅಂತಾರೆ. ನಂತರ ಕೌಂಟಿಂಗ್ ಮುಗ್ದಿದೆ, ನೀವೆಲ್ಲ ಎದುರು ನೋಡ್ತಾ ಇರೋ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಒಟ್ಟು 600 ಮತಗಳಲ್ಲಿ ವಿನ್ನರ್ 450 ಮತಗಳನ್ನು ಪಡೆದು ವಿನ್ ಆಗಿದ್ದಾರೆ. ಆ ವಿಜಯಶಾಲಿ ಯಾರು? ವಲ್ಲಭ ನಂದಕುಮಾರ್ ಅಂತ ಕೂಗ್ತಾರೆ. ಅಮೂಲ್ಯ 150 ಓಟುಗಳನ್ನು ಪಡೆದಿದ್ರೆ 450 ಓಟು ಪಡೆದು ಗೆದ್ದಿರೋ ವಲ್ಲಭ ಅವರಿಗೆ ವಂದನೆಗಳು ಅಂತಾರೆ. ವಲ್ಲಭ ಫ್ರೆಂಡ್ಸ್ ಎಲ್ಲ ಖುಷಿಯಿಂದ ಕುಣಿತಾರೆ. ವಲ್ಲಭ ಹೂವಿನ ಹಾರ ಹಾಕ್ಕೊಂಡು ಅಮೂಲ್ಯ ಸುತ್ತ ಬಂದು ಕುಣಿತಾನೆ. ಯಾಕ್ರಿ ಹೀಗೆ ಮಾಡಿದ್ರಿ? ಹುಡುಗಿರೆಲ್ಲ ನನಗೆ ವೋಟ್ ಮಾಡ್ತೀರಾ ಅಂದಿದ್ರೆ ಹುಡುಗರ ಹತ್ರ ಮಾತಾಡಿ ಅವರು ಓಟು ನನಗೆ ಬೀಳುತ್ತೆ ಅಂತ ಹೇಳಿದ್ರಿ. ನೀವೆಲ್ಲರೂ ಓಟ್ ಹಾಕಿದ್ದಿದ್ರೆ ನಾನೇ ವಿನ್ ಆಗ್ತಿದ್ದೆ. ನನಗೆ ಇಷ್ಟು ಕಮ್ಮಿ ಓಟ್ ಬಿದ್ದಿದೆ ಅಂದರೆ ನೀವು ಅವನಿಗೆ ಓಟ್ ಹಾಕಿದ್ದೀರಾ ಅಲ್ವಾ? ಇಲ್ಲ ಅಂದರೆ ಅವನು ಅಷ್ಟು ಮೆಜಾರಿಟಿಲಿ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ನಿಜ ಹೇಳಿ, ಅವನಿಗೆ ಓಟ್ ಹಾಕಿದ್ರಾ ಅಂತಾಳೆ ಅಮೂಲ್ಯ. ಹೌದು ಅಮ್ಮು, ನಾವೆಲ್ಲ ಅವನಿಗೆ ಓಟ್ ಹಾಕಿದ್ದು ಅಂತಾರೆ ಫ್ರೆಂಡ್ಸ್. You cheat, ನನಗ್ಯಾಕ್ರಿ ಈ ಥರ ಮೋಸ ಮಾಡಿದ್ರಿ? ನಾನು ನಿಮಗೆಲ್ಲ ಎಷ್ಟು ದುಡ್ಡು ಖರ್ಚು ಮಾಡಿ ಪಾರ್ಟಿ ಕೊಡಿಸಿದ್ದೆ, ಪಾರ್ಟಿಗೆಲ್ಲ ಬಂದು ಅವನಿಗೆ ಓಟ್ ಹಾಕಿದ್ರಿ ಅಲ್ವೇನ್ರಿ? ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಪ್ರೂವ್ ಮಾಡಿದ್ರಿ ಅಂತಾಳೆ ಅಮೂಲ್ಯ. ನೋಡಮ್ಮು, ನೀನು ಗೆಲ್ಲಬೇಕು ಅಂತ ತುಂಬ ದುಡ್ಡು ಖರ್ಚು ಮಾಡಿದೆ, ಆದರೆ ವಲ್ಲಭ ಆ ಥರ ಮಾಡಲಿಲ್ಲ ಆದರೆ ಅಂತಾರೆ ಫ್ರೆಂಡ್ಸ್. ಆದರೆ ಅವನು ಯಾಕೆ ಗೆಲ್ಲಿಸಿದ್ರಿ ಅಂತಾಳೆ ಅಮೂಲ್ಯ. ಅವನಲ್ಲಿರೋ ಒಳ್ಳೆತನ ನೋಡಿ ಅಂತಾರೆ ಫ್ರೆಂಡ್ಸ್. ಒಳ್ಳೆತನನ ಅಂತಾಳೆ ಅಮೂಲ್ಯ. ಅವನು ಬರೀ ನಮ್ಮ ಮನಸ್ಸಲ್ಲ, ಇಡೀ ಕಾಲೇಜನ್ನೇ ಗೆದ್ದಿದ್ದಾನೆ. ಮೊನ್ನೆ ಒಂದಿನ ಏನಾಯಿತು ಗೊತ್ತಾ ಅಂತ ಫ್ರೆಂಡ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ನಿಶಾ ಅನ್ನೋಳಿಗೆ ಒಬ್ಬ ಕೈ ಹಿಡ್ಕೊಂಡು ನೀನು ನನ್ನ ಲವ್ ಮಾಡಬೇಕು ಅಂತ ಬಲವಂತ ಮಾಡ್ತಾ ಚಾಕುನ ತೆಗಿತಾನೆ. ಪ್ಲೀಸ್, ನನಗೆ ಇದೆಲ್ಲ ಇಷ್ಟ ಇಲ್ಲ, ನಾನು ಓದ್ಕೋಬೇಕು, ಬಿಟ್ಬಿಡು ಅಂತಾಳೆ ನಿಶಾ. ನಿನ್ನನ್ನು ಸಾಯಿಸಿ ನಾನು ಸತ್ತೋಗ್ತೀನಿ, ಸ್ವರ್ಗದಲ್ಲಿ ನಮ್ಮಿಬ್ಬರು ಜೀವನ ಮಾಡೋಣ ಅಂತ ಅವಳಿಗೆ ಚಾಕು ಹಾಕಬೇಕು ಅನ್ನುವಾಗ ವಲ್ಲಭ ಬಂದು ಅವನ ಕೈನ ಹಿಡ್ಕೋತಾನೆ. ಆಗ ಅವನು ಯಾರೋ ನೀನು ಅಂತಾನೆ. ಕಾಲೇಜಲ್ಲಿ ಈ ಥರ ಎಲ್ಲ ಆಡೋದು ತುಂಬ ತಪ್ಪು, ಇದೇ ಜಾಗದಲ್ಲಿ ನಿನ್ನ ತಂಗಿ ಇದ್ದಿದ್ರೆ ಹೀಗೆ ಮಾಡ್ತಿದ್ಯಾ ಅಂತಾನೆ ವಲ್ಲಭ. ಸಾರಿ, ಏನೋ ಗೊತ್ತಿಲ್ಲದೆ ಆಗೋಯ್ತು ಅಂತ ಅವನು ಆಚೆ ಹೋಗುವಾಗ ವಲ್ಲಭ ಬಾರಮ್ಮ ನೀನು ಅಂತ ಬರುವಾಗ ಹಿಂದಿನಿಂದ ಬಂದು ಅವನು ವಲ್ಲಭಂಗೆ ತುಳಿತಾನೆ. ವಲ್ಲಭ ಬೀಳ್ತಾನೆ. ಆಗ ವಲ್ಲಭ ಹುಡುಗನ ಜೊತೆ ಫೈಟ್ ಮಾಡ್ತಾನೆ. ಒಬ್ಬ ಅದನ್ನು ವಿಡಿಯೋ ಮಾಡ್ಕೋತಾನೆ. ಇನ್ನೊಂದು ಸಲ ಈ ಕ್ಯಾಂಪಸಲ್ಲಿ ಕಾಣಿಸ್ಕೊಳ್ಳೋದಾಗಲಿ ನನ್ನ ಫ್ರೆಂಡ್ಸ್ಗೆ ತೊಂದರೆ ಕೊಡೋದಾಗಲಿ ಚೆನ್ನಾಗಿರಲ್ಲ. ಪ್ರೀತಿ ಅನ್ನೋದು ಹೆದರಿಸಿ ಬೆದರಿಸಿ ಪಡ್ಕೊಳ್ಳೋದಲ್ಲ, ಅದು ತಾನಾಗೆ ತಾನಾಗಬೇಕು. ಇನ್ನೊಂದು ಸಲ ಈ ಥರ ಕೋತಿ ಚೇಷ್ಟೆ ಮಾಡಿದರೆ ಕೈಕಾಲು ಮುರಿದು ಹಾಕ್ಬಿಡ್ತೀನಿ ಅಂತಾನೆ ವಲ್ಲಭ. ಆಗ ಅವನು ಅಲ್ಲಿಂದ ಹೋಗ್ತಾನೆ. ಆಗ ಎಲ್ಲ ಸ್ಟೂಡೆಂಟ್ಸು ಕ್ಲ್ಯಾಪ್ಸ್ ಮಾಡ್ತಾರೆ. ನೀನೇನೋ ಮಾಡ್ತೀಯಾ ಅಂತ ವಲ್ಲಭ ಫ್ರೆಂಡ್ನ ಕೇಳ್ತಾನೆ. ವೀಡಿಯೋ ಮಾಡ್ತಿದ್ದೀನಿ, ಇದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿದರೆ ಸಖತ್ ಲೈಕ್ಸ್ ಬರುತ್ತೆ, ಆ ಹುಡುಗಂಗೆ ಜನ ಉಗ್ದು ಉಪ್ಪು ಖಾರ ಹಾಕ್ತಾರೆ, ನಿನಗೂ ಎಲೆಕ್ಷನ್ಗೆ ಪಬ್ಲಿಸಿಟಿ ಸಿಕ್ಕದಂಗಾಗುತ್ತೆ, ಪಕ್ಕ ನೀನೇ ಗೆಲ್ತೀಯ ಅಂತಾನೆ ಫ್ರೆಂಡ್. ಆಗ ವಲ್ಲಭ ಅವನ ಕೈಯಿಂದ ಮೊಬೈಲ್ ತಗೊಂಡು ವೀಡಿಯೋ ಡಿಲೀಟ್ ಮಾಡ್ತಾನೆ. ಯಾಕೋ ವೀಡಿಯೋ ಡಿಲೀಟ್ ಮಾಡ್ತಿದ್ಯಾ ಅಂತಾನೆ ಫ್ರೆಂಡ್. ಈ ವಿಡಿಯೋ ಡಿಲೀಟ್ ಮಾಡೋದ್ರಿಂದ ಆ ಹುಡುಗ ಬುದ್ಧಿ ಕಲಿತಾನೋ ಅಥವಾ ನಮಗೆ ಪಬ್ಲಿಸಿಟಿ ಸಿಕ್ಕಿ ನಾವು ಎಲೆಕ್ಷನಲ್ಲಿ ಗೆಲ್ತೀವಿ ಅನ್ನೋದು ಸೆಕೆಂಡ್ರಿ, ಆದರೆ ಇದ್ರ ಹಿಂದೆ ಒಂದು ಹೆಣ್ಣಿನ ಜೀವನ ಇದೆ.
ಜನ ಅವಳ ಬಗ್ಗೆ ಏನೇನು ಮಾತಾಡ್ಕೊಳ್ಳಲ್ಲ. ಈ ವಿಡಿಯೋನ ಅವಳ ಅಪ್ಪ ಅಮ್ಮ ನೋಡಿದರೆ ಎಷ್ಟು ನೊಂದ್ಕೊಳ್ಳಲ್ಲ. ನಮ್ಮ ಸ್ವಾರ್ಥಕ್ಕೋಸ್ಕರ ಬೇರೆಯವ್ರ ಜೀವನ ಹಾಳು ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಹೇಳು. ಅದಕ್ಕೆ ಡಿಲೀಟ್ ಮಾಡಿದೆ. ಗೈಸ್, ಇಲ್ಲಿ ನಡೆದಿರೋದ್ರ ಬಗ್ಗೆ ಎಲ್ಲೂ ಮಾತಾಡೋಕ್ಕೆ ಹೋಗಬೇಡಿ ಅಂತಾನೆ ವಲ್ಲಭ. ಆ ಹುಡುಗಿ thanks ಅಣ್ಣ ಅಂತ ಹೋಗ್ತಾಳೆ. ನಂತರ ಅಮೂಲ್ಯ ಫ್ರೆಂಡ್ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ವಲ್ಲಭ ವಿನ್ ಆದರೆ ಇಡೀ ಕಾಲೇಜ್ ವಾತಾವರಣನೇ ಚೆನ್ನಾಗಿರುತ್ತೆ ಅನಿಸ್ತು, ಅದಕ್ಕೆ ಓಟ್ ಹಾಕಿದ್ವಿ ಅಂತಾರೆ. ಕಾವ್ಯ, ಸಾರಿ ಅಮ್ಮು, ನೀನು ನಮ್ಮ ಫ್ರೆಂಡ್ ಆದರೆ ಒಳ್ಳೆಯದರಲ್ಲಿ ವಲ್ಲಭನೇ ಗ್ರೇಟ್ ಅನಿಸ್ತು ಅಂತಾಳೆ ಸೌಂದರ್ಯ. ಅಲ್ಲಿಂದ ಹೋಗ್ತಾಳೆ. ಸೌಂದರ್ಯ ಕಾವ್ಯ ಅಂತ ಅಮೂಲ್ಯ ಅವರಿಬ್ಬರನ್ನ ಕರೀತಾಳೆ. ವಲ್ಲಭ ಫ್ರೆಂಡ್ ಜೊತೆ ಕುಣಿತಾ ಇರೋದನ್ನು ನೋಡಿ ಸಿಟ್ಟಿಂದ ಹೋಗ್ತಾಳೆ ಅಮೂಲ್ಯ. ಈಚೆ ಅಮೂಲ್ಯ ಮನೇಲಿ ಸೂರ್ಯಕಾಂತ್ ಮತ್ತು ಮನೆಯವರೆಲ್ಲ ಮಗಳು ಗೆದ್ದಿರ್ತಾರಲ್ವಾ ಅಂತ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಆಗ ವಲ್ಲಭ ಗಾಡೀಲಿ ಬಂದು ಇಳಿತಾನೆ. ಅವನ್ನ ನೋಡಿ ಇವನು ಹ್ಯಾಪ್ ಮೊರೆ ನೋಡಿದರೆ ಪಕ್ಕ ಸೋತಿದ್ದಾನೆ ಅನಿಸುತ್ತೆ ಅಂತ ಅವನ್ನ ಕರೆದು ನಿಲ್ಲಿಸ್ತಾರೆ. ಅಣ್ಣ, ನಮ್ಮಮ್ಮ ಗೆದ್ದಿದ್ದಾಳೆ ಅಂತ ಸೆಲೆಬ್ರೇಷನ್ ಮಾಡಿಸೋಕೆ ಹುಲಿ ವೇಷನ ಕರೆಸಿದ್ದೀವಿ ಅಲ್ವಾ, ಅವಳು ಬರೋದು ಲೇಟ್ ಆಗುತ್ತಲ್ವಾ, ನಮ್ಮ ಶತ್ರು ಮಗ ಸೋತಿರೋದನ್ನು ಸೆಲೆಬ್ರೇಟ್ ಮಾಡೋಣವಾ ಅಂತ ಹುಲಿ ವೇಷದವ್ರ ಹತ್ರ ಕುಣಿಯೋಕೆ ಹೇಳ್ತಾರೆ. ಅವರೆಲ್ಲ ವಲ್ಲಭನ ಸುತ್ತ ಕುಣಿತಾರೆ. ಆಗ ಗಿರಿಜಾ ಮೀನಾ ಮನೆ ಹೊರಗಡೆ ಬಂದು ಅದನ್ನು ನೋಡ್ತಾ, ಅತ್ತೆ ಏನು ನಡೀತಿದೆ ಇಲ್ಲಿ ಅಂತಾಳೆ ಮೀನಾ. ನನಗೆ ಅರ್ಥ ಆಗ್ತಿಲ್ಲ ಅಂತಾರೆ ಗಿರಿಜಾ. ಅಮೂಲ್ಯ ಬಂದು, ಅಪ್ಪ ಚಿಕ್ಕಪ್ಪ ಏನಿದೆಲ್ಲ ಅಂತಾಳೆ. ಬಾ ಮಗಳೇ ಬಾ, ಇವತ್ತು ನೀನು ಗೆದ್ದಿರೋದು ನನಗೆ ಹೆಮ್ಮೆ ಆಗ್ತಿದೆ ಅಂತಾರೆ ಸೂರ್ಯಕಾಂತ್. ಮೊದಲು ಅವರಿಗೆ ಡಾನ್ಸ್ ನಿಲ್ಸೋಕೆ ಹೇಳಿ ಚಿಕ್ಕಪ್ಪ ಅಂತಾಳೆ ಅಮೂಲ್ಯ. ನಮ್ಮಮ್ಮ ಶತ್ರು ಮುಂದೆ ಗೆದ್ದಿದ್ರು ಹ್ಯಾಪ್ ಮೊರೆ ಹಾಕ್ಕೊಂಡಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾರೆ ಅವಳು ಚಿಕ್ಕಮ್ಮ. ಈಚೆ ಗಿರಿಜಾ ಮೀನಾ, ವಲ್ಲಭ ಎಲೆಕ್ಷನಲ್ಲಿ ಸೋತ್ಬಿಟ್ಟ ಅನಿಸುತ್ತೆ, ಅದಕ್ಕೆ ನಮ್ಮ ಅಣ್ಣಂದ್ರೆಲ್ಲ ಇಷ್ಟು ಸಂಭ್ರಮ ಪಡ್ತಿರೋದು ಅಂತಾರೆ. ನಂತರ ವಲ್ಲಭನು ಹುಲಿವೇಷದವ್ರ ಜೊತೆ ಕುಣಿತಾನೆ. ಅದನ್ನು ನೋಡಿ ಅಮೂಲ್ಯನಪ್ಪ ಸೂರ್ಯಕಾಂತ್, ನೀನು ಯಾಕೋ ಡ್ಯಾನ್ಸ್ ಮಾಡ್ತಿದ್ಯಾ ಅಂತಾರೆ. ಇಲೆಕ್ಷನಲ್ಲಿ ಸೋತಿದ್ದೀನಲ್ಲ, ಅದಕ್ಕೆ ತಲೆ ಕೆಟ್ಟಿರುತ್ತೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಿರ್ತಾನೆ ಅಂತಾರೆ ಅಮೂಲ್ಯ ಚಿಕ್ಕಪ್ಪ. ಸೋತ್ರೆ ತಲೆ ಕೆಡುತ್ತೆ ಅನ್ನೋದಾದರೆ ನಿಮ್ಮ ಮಗಳನ್ನ ಮೊದಲು ಯಾವುದಾದ್ರೂ ಡಾಕ್ಟ್ರ್ ಹತ್ರ ತೋರಿಸಿ ಅಂತಾನೆ ವಲ್ಲಭ. ಏನೋ ಹೇಳ್ತಿದ್ಯಾ ಅಂತಾರೆ ಅಮೂಲ್ಯ ಚಿಕ್ಕಪ್ಪ. ಸರಿಯಾಗಿ ಕೇಳಿಸ್ಕೊಳ್ಳಿ, ಇವತ್ತು ಕಾಲೇಜ್ ಇಲೆಕ್ಷನಲ್ಲಿ ಗೆದ್ದಿರೋದು ವಲ್ಲಭ ನಂದ್ ಕುಮಾರ್ ಅಂತಾನೆ ವಲ್ಲಭ. ಅಮೂಲ್ಯ ಸಿಟ್ಟಿಂದ ನೋಡ್ತಾಳೆ. ಸುಳ್ಳು ಹೇಳಬೇಡ, ನನ್ನ ಮಗಳೇ ಗೆದ್ದಿರೋದು ಅಂತಾರೆ ಸೂರ್ಯಕಾಂತ್. ಹೌದಾ, ಡೌಟ್ ಇದ್ದರೆ ನಿಮ್ಮ ಮಗಳನ್ನೇ ಕೇಳಿ ಅಂತಾನೆ ವಲ್ಲಭ. ಹೇಳು ಅಮ್ಮು, ಅವ್ನು ಹೇಳ್ತಿರೋದು ಸುಳ್ಳು ಅಂತ ಹೇಳು ಅಮ್ಮು ಅಂತಾರೆ ಚಿಕ್ಕಪ್ಪ. ಅವ್ನು ಹೇಳ್ತಿರೋದು ನಿಜನಾ ಅಂತಾರೆ ಸೂರ್ಯಕಾಂತ್. ಹೌದಪ್ಪ, ಅವ್ನು ಹೇಳ್ತಿರೋದು ನಿಜ ಅಂತಾಳೆ ಅಮೂಲ್ಯ. ವಲ್ಲಭ ಜೋರಾಗಿ ನಗ್ತಾನೆ. ಏಯ್ ನಿಲ್ಲಿಸ್ರು ಅಂತ ಅಮೂಲ್ಯ ಚಿಕ್ಕಪ್ಪ ಕೂಗ್ತಾರೆ. ಹಾಕ್ರೋ ಇನ್ನೊಂದು ಸ್ಟೆಪ್ಪು, ಹಾಕ್ರೋ ಮ್ಯೂಸಿಕ್ ಅಂತ ವಲ್ಲಭ ಮತ್ತೆ ಕುಣಿತಾನೆ. ಏಯ್ ನಿಲ್ಸ್ರೋ, ಕರ್ಸಿರೋದು ನಾನು, ಅವನ ತಾಳಕ್ಕೆ ತಕ್ಕನಾಗಿ ಕುಣಿತಿದ್ರಲ್ಲ ನಿಲ್ಸ್ರೋ ಅಂತಾರೆ ಅಮೂಲ್ಯ ಚಿಕ್ಕಪ್ಪ. ನಮ್ಮ ಪೇಮೆಂಟ್ ಕೊಡಿ, ನಾವು ಹೋಗ್ತೀವಿ ಅಂತ ಪೇಮೆಂಟ್ ತಗೊಂಡು ಸೂಪರ್ ಡ್ಯಾನ್ಸ್ ಅಂತ ಹುಲಿವೇಷದವರು ಹೋಗ್ತಾರೆ. ನನ್ನ ಗೆಲುವನ್ನ ಈ ರೇಂಜ್ಗೆ ಸೆಲೆಬ್ರೇಟ್ ಮಾಡೋದಕ್ಕೆ thank you ಚಿನ್ನ ಅಂತಾನೆ ವಲ್ಲಭ. ಏನಮ್ಮು ನೀನು ನಮ್ಮ ಶತ್ರುಗಳ ಮುಂದೆ ನಮಗೆ ಅವಮಾನ ಮಾಡಿದ್ಯಲ್ಲ ಅಂತ ಚಿಕ್ಕಮ್ಮ ಒಳಗೆ ಹೋಗ್ತಾರೆ. ಮದರ್ ಇಂಡಿಯಾ ಅತ್ತಿಗೆ I am coming ಅಂತ ವಲ್ಲಭ ಬರ್ತಾನೆ. ಗಿರಿಜಾ ದೃಷ್ಟಿ ತೆಗಿತಾರೆ. ಅತ್ತೆ ವಲ್ಲಭಂಗೆ ಆರತಿ ತರಲ್ಲ ಅಂತಾಳೆ ಮೀನಾ. ನನಗೆ ಗೊತ್ತಿಲ್ವಾ, ಬೇಗ ಹೋಗಿ ತಗೊಂಡು ಬಾ ಅಂತಾರೆ ಗಿರಿಜಾ. ನಂತರ ಇಬ್ಬರು ಸೇರಿ ವಲ್ಲಭನಿಗೆ ಆರತಿನ ಮಾಡ್ತಾರೆ. ಮಮ್ಮಿ ಸ್ವೀಟ್ ತಗೋ ಅಂತಾನೆ ವಲ್ಲಭ. ಬಾ ಅಪ್ಪಂಗೆ ಕೊಡುವಿ ಅಂತೆ ಅಂತಾರೆ ಗಿರಿಜಾ. ನಂತರ ಗಿರಿಜಾ ಮನೆಯವರೆಲ್ಲರನ್ನ ಕರೆದು, ರೀ ನಮ್ಮ ವಲ್ಲಭ ಗೆದ್ದು ಬಂದಿದ್ದಾನೆ ಅಂತಾರೆ.
ಗೆದ್ದು ಬಂದಿದ್ದಾನ? ಯಾವ ಪರೀಕ್ಷೆಯಲ್ಲಿ? ಈಗ ಯಾವ ಪರೀಕ್ಷೆನೂ ಇರಲಿಲ್ವಲ್ಲ ಅಂತಾರೆ ನಂದನ್. ಪರೀಕ್ಷೆ ಅಲ್ಲ, ಕಾಲೇಜ್ ಎಲೆಕ್ಷನ್ನಲ್ಲಿ ನಾನೇ ಗೆದ್ದಿರೋದು, ತಗೊಳ್ಳಿ ಸ್ವೀಟ್ ಅಂತ ಕೊಡ್ತಾನೆ ವಲ್ಲಭ. ಯಾರೋ ಹೇಳಿದ್ದು ನಿನಗೆ ಇಲೆಕ್ಷನಲ್ಲಿ ನಿಲ್ಲೋಕೆ ಅಂತಾರೆ ನಂದನ್. ಅಪ್ಪ ಅದು ಅಂತಾನೆ ವಲ್ಲಭ. ನನಗೆ ಗೊತ್ತು ಎಲ್ಲದಕ್ಕೂ ನಿನ್ನ ಹತ್ರ ಸಮಜಾಯಿಷಿ ಇದೆ ಅಂತ. ನಿನ್ನ ಕಾಲೇಜಲ್ಲಿ ಕಳಿಸಿದ್ದು ಓದಿ ಉದ್ಧಾರ ಆಗಲಿ ಅಂತ. ಈ ಥರ ರಾಜಕೀಯ ಮಾಡಿಕೊಂಡು ಅಲೆಯೋಕ್ಕಾಗಲ್ಲ, ನಮ್ಮಂಥ ಮಿಡಿಲ್ ಕ್ಲಾಸ್ನವರಿಗೆ ರಾಜಕೀಯ ಆಗ್ಬರಲ್ಲ ಅಂತಾರೆ ನಂದನ್. ಗೆದ್ದು ಬಂದಿದ್ದಾನ್ರಿ, ಇವತ್ತಾದರೂ ಬೈಬೇಡ್ರಿ ನಿಮ್ಮ ದಮ್ಮಯ್ಯ ಅಂತಾರೆ ಗಿರಿಜಾ. ನಿನಗೆ ಗೊತ್ತಾಗಲ್ಲ, ಪದೇ ಪದೇ ಅವ್ನು ದುಡ್ಡು ಕೇಳಿದಾಗಲೇ ಗೊತ್ತಿತ್ತು ಈ ಥರದ್ದಕ್ಕೆ ಖರ್ಚು ಮಾಡ್ತಾನೆ ಅಂತ, ಅದಕ್ಕೆ ನಾನು ದುಡ್ಡು ಕೊಡ್ತಿರ್ಲಿಲ್ಲ. ಈ ಸಂಭ್ರಮಕ್ಕೆ ಸ್ವೀಟ್ ಬೇರೆ ಅಂತ ಸ್ವೀಟ್ ಬಾಕ್ಸ್ನ ತಗೊಂಡೇ ಎಲ್ಲ ಏನು ನೋಡ್ತಿದ್ದೀರಾ, ನಿಮ್ಮ ನಿಮ್ಮ ಕೆಲಸ ಮಾಡಿ ಅಂತ ಅಲ್ಲಿಂದ ಹೋಗ್ತಾರೆ ನಂದನ್. ಈಚೆ ಅಮೂಲ್ಯ ಅಪ್ಪ ಅಂತ ಅಪ್ಪನ ಕರೀತಾಳೆ. ಯಾಕೆ ಹೀಗೆ ಮಾಡಿದೆ ಅಮೂಲ್ಯ? ಅಣ್ಣನ ಹತ್ರ ದುಡ್ಡು ತಗೊಂಡು ಅಲ್ಲಿ ಪ್ರಚಾರ ಮಾಡಿದ್ದೀನಿ ಇಲ್ಲಿ ಪ್ರಚಾರ ಮಾಡಿದ್ದೀನಿ ಅಂದೆ. ನೀನು ಸೋತಿದ್ಯಾ ಅಂದರೆ ನಮ್ಗೆ ಯಾರಿಗೂ ನಂಬೋಕ್ಕಾಗ್ತಿಲ್ಲ. ನಮ್ಮ ಶತ್ರು ಮಗ ಗೆದ್ದಿದ್ದಾನೆ ಅನ್ನೋ ಅವಮಾನ ಜಾಸ್ತಿ ಕಾಡ್ತಿದೆ. ಯಾಕೆ ಅವಕಾಶ ಮಾಡಿಕೊಟ್ಟೆ ಅಮ್ಮು ಅಂತಾರೆ ಚಿಕ್ಕಪ್ಪ. ಸಾರಿ ಚಿಕ್ಕಪ್ಪ, ಹೇಗೆ ತಪ್ಪಾಯಿತೋ ಗೊತ್ತಿಲ್ಲ, ನನ್ನ ಕ್ಷಮಿಸಿ ಅಪ್ಪ ಪ್ಲೀಸ್ ಅಂತಾಳೆ ಅಮೂಲ್ಯ. ಹೌದು ರೀ, ಅಮ್ಮು ಮೇಲೆ ಕೋಪ ಮಾಡ್ಕೋಬೇಡಿ ಅಂತಾರೆ ಅಮ್ಮ. ಹೌದು ಕಣೋ ಸೂರ್ಯ, ಕಾಲೇಜು ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ, ಮಗುನ ಕ್ಷಮಿಸ್ಬಿಡು ಅಂತಾರೆ ಅಮ್ಮ. ನಾನು ಗೆಲ್ತೀನಿ ಅಂತಲೇ ಅಂದ್ಕೊಂಡಿದ್ದೆ ಅಪ್ಪ, ಆದರೆ ಆ ಕಾಡು ಪಾಪ ಏನೋ ಮೋಡಿ ಮಾಡಿ ಗೆದ್ಬಿಟ್ಟ ಅಪ್ಪ. ನನಗೆ ಗೊತ್ತು ಇದರಿಂದ ನಿಮಗೆ ಅವಮಾನ ಆಗಿದೆ ಅಂತ ಅಂತಾಳೆ ಅಮೂಲ್ಯ. ಅವಮಾನ ಆಗದೆ ಇರುತ್ತಾ ಅಮ್ಮು? ನಿನ್ನ ಅಪ್ಪ ನಿನ್ನ ಚಿಕ್ಕಪ್ಪ ನೀನು ಗೆದ್ದೇ ಗೆಲ್ತೀಯಾ ಅಂತ ಎಷ್ಟು ಭರವಸೆ ಇಟ್ಕೊಂಡಿದ್ರು ಗೊತ್ತಾ? ಅದರಲ್ಲೂ ನಿನ್ನ ಚಿಕ್ಕಪ್ಪ ನೀನು ಗೆದ್ದೇ ಗೆಲ್ತೀಯಾ ಅಂತ ಊರಿಗೆಲ್ಲ ಪ್ರಚಾರ ಮಾಡಿದರು. ಬಾಡೂಟ ಹಾಕಿಸ್ತೀನಿ ಅಂತ ರೆಡಿಯಾಗಿದ್ದರು. ಅವರ ಆಸೆಗೆಲ್ಲ ಮಣ್ಣು ಮುಗಿಸಿಬಿಟ್ಟಿಯಲ್ಲ ಅಮ್ಮು, ಆಚೆ ಹೋದರೆ ನಿಮ್ಮ ಮಗಳು ಸೋತ್ಲು ಅಂತ ಆಡ್ಕೊಳ್ಳಲ್ವ ಅಮ್ಮು ಅಂತಾರೆ ಚಿಕ್ಕಮ್ಮ. ಈಚೆ ನಂದಕುಮಾರ್ ಗಿರಿಜಾ ಹತ್ರ ರಾತ್ರಿ ರೂಮಲ್ಲಿ ವಲ್ಲಭ ನನ್ನ ಹತ್ರ ಬಂದು, ಅಪ್ಪ ನಾನು ಇಲೆಕ್ಷನಲ್ಲಿ ಗೆದ್ದಿದ್ದೀನಿ, ಸ್ವೀಟ್ ತಗೊಳ್ಳಿ ಅಂದಾಗ ಎಷ್ಟು ಹೆಮ್ಮೆ ಆಯಿತು ಗೊತ್ತಾ ನನಗೆ. ಅವನ ಗೆಲುವನ್ನು ನೋಡೋಕೆ ಹಾತೊರಿತಿದ್ದೀನಿ ಗಿರಿಜಾ. ಅವನಿಗೆ ಈ ಹುಮ್ಮಸ್ಸು ಧೈರ್ಯ ತುಂಬ ಚೆನ್ನಾಗಿದೆ. ನನ್ನ 3 ಜನ ಗಂಡು ಮಕ್ಕಳಲ್ಲಿ ನನ್ನ ಕಡೆ ಮಗ ವಲ್ಲಭನಿಗೆ ಮಾತ್ರ ಬಂದಿರೋದು ಗಿರಿಜಾ ಅಂತ ಸ್ವೀಟ್ನ ತಿಂತಾರೆ ನಂದನ್. ಅದನ್ನು ಕೇಳಿಸಿಕೊಂಡ ವಲ್ಲಭ ಖುಷಿಯಿಂದ ಕಣ್ಣೀರನ್ನು ಹಾಕ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.